ಆತಾಣಿನ આપણે ಟಾಂಗೇನ್ घाला जको चेपलो दाखल वो चेपलोन ಈ ಕಾಂಪೌಂಡರ್ ಮಾಯ ಯಾವ ಜನ ಭಾರ್ छोड़ ನಾಮ ಸಮಾಜ ಕರನ್ ಕಾಮ್ ಕರ ಕರನ್ ಕೆ वो मन भान भारी ಅರ್ಥಪೂರ್ಣ ಕರನ್ ಕೆರನ್ ಮ ಚೆಪ್ಲು ಕರನ್ ಕನಿಷ್ಠವಾಗಿ ವಾತೆ ಕರ್ರೆ ಕರನ್ ದಯವಿಟ್ಟು ನೀವು ಭಾವಿಸ್ಲು ಮತ್ತು ಕಳೆದ ಸಾರಿ आपण ಉಗ್ರವಾದಂತ ಹೋರಾಟ ಕೇಲೆ ಜನ ಮನ್ ಮಾಲಂ ಸಜೀವ ಪ್ರಭು ಚವ್ಹಾಣ್ ಆತಾಣಿ ಸಾತ್ ಲಕ್ಷ ಪಿಸಾದೀನಿ sir present B J P government Rajiv ಭಿಯಾ ಆತಾಣಿನ ಪಾಂಚ್ ಲಕ್ಷ ಪಿಸಾದೀನಿ ಈ ಮನ್ ಮಾಲಂ ಚಜಕೋ ವಿಷಯ ಓಮ ತೀನ್ ಲಕ್ಷ ಮಜ್ ಹಾತೆ वो ದಿನೇ ಜಕೋಲೆ ಜನ ದಿನೋ ಮಕ್ಕ ಈ ವಿಷಯ ಪ್ರಸ್ತಾಪ ಕರೋ ಕರನ್ ಜನ ಸರ್ಕಾರ ಆಡಳಿತವಾಗಿ ಆಡಳಿತ ಪಕ್ಷ ಮಾರ ಜನ आपण ಮುಂಡಾಂಗ ಕಾಮ್ ಕರೆನ್ ವೀನ್ आपण ಪಾಚತಿ ಕಾಯಿ ಕರ್ನೋಕೋ ಒಂದ್ ಕರ್ನು ಓ ನಾ ವಾತೈಕ್ ನ ಕರ್ನು ಕಾಕतो ಈ ಆತಾಣಿ ಬೀದೆ ಹೋರಾಟ ಗಾಲಿ ಸೇ ಸಂಘಟನೆಗಳು ಭಳನ್ ವಾತೆ ಕರೆನ್ ಬೆಸಾರ್ ಮನೆ ಜಾಗ ಮ ತಮೆನ್ ದಲ್ಲೆತಿ ತಮೆನ್ ಮ ಏಕ್ ರಿಕ್ವೆಸ್ಟ್ ಕರೆರೋ ಕಾಯಿ ಬರ್ಕನ್ ತಮ್ ಓನ್ ಮೋಟ್ ಮೋಟ್ ಡಾವ್ಸಾಣೆ ಛೋ ಸೇ ಪಾರ್ಟಿ ದಯವಿಟ್ಟು ಕಾನೂನು ಹೋರಾಟ ಕರೆವಾಳು ಸಂಘಟನೆಯ ಪ್ರಮುಖರು ಏ ಕ್ಲೋಸ್ ಸರ್ಕಲ್ ಎಮ ಬೇಸನ್ ದಯವಿಟ್ಟು ಏಕ ವಾತೆ ಕರ್ತಾಣಿ ಏಕ ಸಂದೇಶ ದೋ ಇಡೀ ರಾಜ್ಯನ ಇಡೀ ರಾಜ್ಯ ತಮ್ಮ ಏಕ್ ಸಂದೇಶ ದಿನೇ ಕರನ್ಕತ್ತೋ ಮ ಕಸೆ ನೀ ಕರುನ್ ಕೂಂಚು ಕರನ್ಕತ್ತೋ ಕುಣಸಿ ಏಕ್ ಪಕ್ಷ ಒಕ್ಕಾನಿ ಅಲ್ಟಿಮೇಟ್ ಆಗಿ ಲಾಸ್ಟ್ ಟೈಮ್ ಅದೇಕೆ ವಾತಾಣಿನ ಮಾತೋ ನಂಬರ್ಸ್ ವೋಟಚ್. ಲಾಸ್ಟ್ ಟೈಮ್ ಯಡಿಯೂರಪ್ಪ ಘರೇನ ಭಾಟ ಫೇಕೆ ಕೋನಿ, ನ್ಯೂಸ್ ಭಲ ವಿ ಕೋನಿ, ಪ್ರೊಟೆಸ್ಟ್ ಜಾಬ ವಿ ಕೋನಿ ಕರನ್ ಮತ್ತೋ ಕುಣಸಿ ಪಾರ್ಟಿ ವಾಳ್ ಬಂಜಾರ, ಲಂಬಾಣಿ, ಸುಗಾಲಿ ಇತ್ಯಾದಿ ಜಾ ಜಾತಿನ ಕಡೆಗಣಿಸ್ತೇವೆ, ದೇಖ್ತೇಜ್ ಕೋನಿ. ಸೊ ಸಮಾಜಕರ ನಾವು ಜನ ದಯವಿಟ್ಟು ಸೇಜ್ ಪಾರ್ಟಿ ಪಕ್ಷ ವಾಳ್ ಛೋಡ್ತಾಣಿನ ಸಮಾಜ ಹಿತದೃಷ್ಟಿ ದಯವಿಟ್ಟು आपण ಸೇಜ್ ಕಾಮ್ ಕರಾ ಕರನ್ ಮಯ ವಿನಂತಿ. ಏನಾತಾಣಿ ನಾವು already objection file objection file ಕರೆನ್ ಪಂದ್ರ ದಾಡ್ ಟೈಮ್ they ಮಲೆ ಚೂ ಐದನೇ ತಾರೀಕು ತೊಣು ಈ ಐದನೇ ತಾರೀಖೆ ಮಾಯಿ ಇಡೀ ರಾಜ್ಯ ಸೇ ಸಂಘಟನೆಗಳೇನೆ ಬಲಾತಾಣಿನ ಬಂಜಾರ ಭವನಮ ಹಮ್ಮ ಮೀಟಿಂಗ್ ಇದೆ ಆಜ. ಒಟ್ಟು ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಲಾರ ಪ್ರಗತಿಪರ ಬಂಜಾರ ಸಂಘಟನೆಗಳ ಒಕ್ಕೂಟ ವತೀತಿ ಏಕ ಹತ್ರ ಜನ ನಿಯೋಗ ಜಾತಾಣಿನ ಸೆಕ್ರೆಟರಿ ಆಫ್ ವೆಲ್ಫೇರ್ ಅಸೋಸಿಯೇಷನ್ ಏಕ್ ಮಹಾದೇವಪ್ಪನ ಏಕ್ ಏಕ್ ಮೆಮೊರಂಡಮ್ ದೇತಾಣಿನ ಪಾಚೇರ್ ದಾಡ್ ಸವಾರ್ಕೋ ಪರ್ಮೆ ದಾಡ್ಕೋ ಏಕ್ ರಾಜ್ಯ ಮಟ್ಟ ಏಕ್ ಪ್ರೆಸ್ ಮೀಟ್ ಕರೋ. ದಯವಿಟ್ಟು ದಯವಿಟ್ಟು ತಮ್ಮ ಪ್ರೆಸ್ ಮೀಟ್ ಕರನ್ ಇಡೀ ರಾಜ್ಯನ ಏಕ್ ಸಂದೇಶ ಅದು ಕಾಕರಂಕತ್ತೋ આપણે ಅನ್ಯಾಯ ಮಲೀಚ ಅನ್ಯಾಯ ವಿ ಕೊಂತಿಕ ಅನ್ಯಾಯ ಮಲೀಚ ಅನ್ಯಾಯ ವಿ ಜನ आपण देख एक नानक्या छोरा रहतोय ಒಂದ್ दूध चाणू करन का जना वो रोतोज और याडी दूध दे रो ಐದು ಸರ್ಕಾರನ આપણે ಕಷ್ಟ ಚಕ್ರನ आपण ರೋಣೋ आपण ಸಂಘಟನಾತ್ಮಕವಾಗಿ ಸಂಘಟನೆ ವೇಣೋ ಒಗ್ಗಟ್ಟೋ ಅಬ್ಬ ರಾಜೀವ್ एक ಆತಣಿಗೆ एक ಕರೆ ಮಲೇಚ ಕರನ್ आपण ಪಾರ್ಟಿ ಕರನ್ ನಾಮ್ ಕೇರ್ ಮತ್ ಏಕ್ ದಸನೇ ತಾರೀಕು ಕರನ್ ಕೆ ಮಲೇಚ ಈಗ ಈಗಾಗಲೇ ಹೊನ್ನಾಳಿ ಮಾ, ದಾವಣಗೆರೆ ಮಾ, ಬೆಳಗಾವಿ ಮಾ, ಯಾದಗಿರಿ ಮಾ, ವಿವಿಧ ಜಿಲ್ಲೆ ಸೇಜ್ ಪ್ರೆಸ್ ಮೀಟ್ ವೇಮಲಿಚ್ಚ, ಹೋರಾಟ ವೇಮಲಿಚ್ಚ, ಹೋರಾಟ ಸಿದ್ಧತೆ ಆಲ್ರೆಡಿ ವೇಮಲಿಚ್ಚ. ತಮ್ಮ ಕುಣ್ ಕುಣ್ ಕುಣ್ಸ್ ಕುಣ್ಸ್ ಜಿಲ್ಲೆ ಆಮಲೇಚ ತಮೇನ್ ಸೇಜ್ ಏಕ್ ರಿಕ್ವೆಸ್ಟ್, ಏಕ್ ಗೋರೇರೋ ಏಕ್ ಬೇಟಾ ವೇತಾನಿ.